ಆ ಹುಡುಗಿ ಏನ್ ಬರ್ದೈತೆ ಬರ್ದಿದೀವಿ, ಸರಿನೋ ತಪ್ಪೋ ಗೊತ್ತಿಲ್ಲ. ಹುಡುಗಿ ಫೇಲ್ ನಾವು ಫೇಲು, ನಾನೊಬ್ಬ ಫೇಲ್ ಅಂದ್ರೆ ಎಲ್ಲ ಫೇಲು ಅಷ್ಟೇ. ಪೇಪರ್ ಕೊಟ್ಟಿದ್ರು, ಯಾರು ಮಾಡವ್ರೆ ಅಂತ ಗೊತ್ತಿಲ್ಲ. ಹುಚ್ಚ ಬಂದಾಗ ಮಾಡವ್ರೆ.
Full tough paper,
ಒಂದ್ ಕ್ವಶನ್ ಬರ್ದ್ರೆ ಎರಡನೇ ಕ್ವಶನ್ ಬರ್ದೋಯ್ತೈತೆ, ಏನಂತ ಬರೆಯೋದು?
ಬರೋದೇ 8 ಮಾರ್ಕ್ಸ್ ಪೇಪರು.
MCQ ಯಾರೋ ಹೇಳ್ಕೊಟ್ರು, ಪಕ್ಕದಲ್ಲಿ ಒಂದ್ ಹುಡುಗಿ ಕೂತಿದ್ದು ಬರ್ದ್ವಿ, ಶಿಸ್ತಾಗಿ ಬರ್ದಿದೀವಿ. ಆ ಹುಡುಗಿ ಏನ್ ಬರ್ದೈತೆ ಬರ್ದಿದೀವಿ, ಸರಿನೋ ತಪ್ಪೋ ಗೊತ್ತಿಲ್ಲ. ಹುಡುಗಿ ಫೇಲ್ ನಾವು ಫೇಲು, ನಾನೊಬ್ಬ ಫೇಲ್ ಅಂದ್ರೆ ಎಲ್ಲ ಫೇಲು ಅಷ್ಟೇ. ನನ್ಗ 30 ಮಾರ್ಕ್ಸ್ ಬರ್ದಿದೀನಿ, ಬಂದ್ರೆ ಬರ್ಲಿ, ಬರ್ದೇ ಇಲ್ಲ.
ಅಷ್ಟೇ, ನಮ್ದು 8 ಮಾರ್ಕ್ಸ್ ಬರ್ಬೋದು ಫೇಲು, ಏನು ಮಾಡಕ್ಕಾಗಲ್ಲ.
ಟೆಂತಲ್ಲಿ ನಮ್ನ ಎಷ್ಟು ಹೊಟ್ಟೆ ಎಷ್ಟು ಉರ್ಸ್ತಾವ್ರು ಅಂದ್ರೆ ದೇವ್ರಿಗೆ ಕೈ ಮುಗ್ದು ಬಿಡ್ಬೇಕು.
70+ ಬರ್ಬೋದು, 70+ ಬರ್ಬೋದು. ಇನ್ನೊಂದು 5-6 ಮಾರ್ಕ್ಸ್ ಅವರು ಇವರು ಹೇಳ್ಕೊಟ್ರು, 80ಗೂ ಬರ್ತಿದ್ದೀನಿ. ನೋಡೋಣ ಎಷ್ಟು ಬರುತ್ತೆ ಅಂತ. ಕಾನ್ಫಿಡೆಂಟಾಗಿ ಯಾರು ಏನು ಹೇಳ್ಕೊಡ್ಲಿಲ್ಲ. ಕಷ್ಟಪಟ್ಟು ಕಚಡ ಎಲ್ಲ ಪಕ್ಕದ ರೂಮ್ ಅವ್ರಿಗೆಲ್ಲ ಹೇಳ್ಕೊಟ್ಟವ್ರೆ, ನಮ್ಮ ರೂಮ್ಗೆ ಹೇಳ್ಕೊಟ್ಟಿಲ್ಲ. ಅದಕ್ಕೆ 70+ ಬರ್ತಿದೀವಿ. ಆದ್ರೂ ಹಾಂ ಪಾಸ್ ಅಲ್ಲ, 70+ ಬರ್ತದೆ.
ಅಣ್ಣ, ನಮ್ಮ ಭವಿಷ್ಯ ನಿಂತಿರೋದು ಇನ್ವಿಜಿಲೇಷನ್ ಮತ್ತೆ ವ್ಯಾಲ್ಯೂವೇಟರ್ ಕೈಲಿ ಅಷ್ಟೇ. ಆ ರೇಂಜ್ ಬಂದಿರ್ತೀವಿ ನಾವು. ಚೆನ್ನಾಗಿ ಬರ್ತಿದೀವಿ.
ಇಬ್ರು ಮೂರ್ ಜನ ಪಾಸ್ ಆದ್ರೆ ಹೆಚ್ಚು, ಇಲ್ಲಿ ಯಾರು ಪಾಸ್ ಆಗಲ್ಲ, ತಲೆ ಕೆಡ್ಸ್ಕೊಬೇಡಿ. ಹುಡುಗಿರ್ ಬರ್ತಾವ್ರೆ, ಚೆನ್ನಾಗ್ ಓದಿರ್ತಾರೆ, ಪಾಸ್ ಆಯ್ತಾರ, ಅವ್ರನ್ನ ಕೇಳಿ. ಇಲ್ಲ ಇವ್ನ್ ಕೇಳಿ, ಬರ್ದಿದ್ರೆ
ಫುಲ್ ಈಸಿ ಇತ್ತು, 75+.